News at nine ಸತ್ಯ ಸಂಗತಿಗಳ ಅನಾವರಣ.
ನ್ಯೂಸ್ ಅಟ್ ನೈನ್ ವಾಹಿನಿಯ ಮೊದಲ ಇಂಪ್ಯಾಕ್ಟ್. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು. ವರದಿ ಅಂದ್ರೆ ಅದುವೇ ನ್ಯೂಸ್ ಅಟ್ ನೈನ್. ಜನಸಾಮಾನ್ಯರ ಧ್ವನಿ ಆಗಿರುವ ನ್ಯೂಸ್ ಅಟ್ ನೈನ್ಗೆ ಸಿಕ್ಕ ಮೊದಲ ಗೆಲುವು. ಸುದ್ದಿ ಪ್ರಸಾರ ಮಾಡಿದ ಕೆಲವೇ ದಿನಗಳಲ್ಲಿ ರಸ್ತೆ ಸರಿ ಮಾಡಿದ ಅಧಿಕಾರಿಗಳು. ಸುದ್ದಿ ಮಾಡುವ ವಿಚಾರದಲ್ಲಿ ಯಾರಿಗೂ ಅಂಜದೆ ನಿಮ್ಮ ನ್ಯೂಸ್ ಅಟ್ ನೈನ್ ಸಂಸ್ಥೆ ಜನರ ಸಮಸ್ಯೆಗೆ ಧ್ವನಿಯಾಗಿ ಸುದ್ದಿ ಮಾಡಿತ್ತು. ಅದನ್ನ ಜನಸಾಮಾನ್ಯರಾದ ನೀವು ಹೆಚ್ಚು ಜನರಿಗೆ ತಲುಪುವಂತೆ ಶೇರ್ ಮಾಡಿದ್ದೀರಿ. ಅದಕ್ಕೆ ನಮ್ಮ ಸಂಸ್ಥೆಯ ವತಿಯಿಂದ ನಿಮಗೆ ನಮ್ಮ ಧನ್ಯವಾದಗಳು. ನಿಮ್ಮ ನ್ಯೂಸ್ ಅಟ್ ನೈನ್ ಕಳೆದ ಕೆಲ ದಿನಗಳ ಹಿಂದೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕೊಲ್ಲಿಬೈಲಿನಿಂದ ಮೇಘಲಪೇಟೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ಬದಿಯಲ್ಲಿ ಹಾಕಿದ್ದ ಜೇಡಿ ಮಣ್ಣನ್ನ ವಿರೋಧ ಮಾಡಿ ವರದಿ ಪ್ರಸಾರ ಮಾಡಿತ್ತು. ಈ ವರದಿ ಜನಸಾಮಾನ್ಯರ ಪರವಾಗಿ ಇದ್ದಿದ್ರಿಂದ ಹೆಚ್ಚು ಶೇರ್ ಕೂಡ ಆಗಿದೆ. ಇದನ್ನ ಗಮನಿಸಿದ ಹೆದ್ದಾರಿ ಪ್ರಾಧಿಕಾರದ ಅಭಿಯಂತರರು ಆದ ಕಾಂಬ್ಳಿ ಹಾಗೂ ಎಇ ಆಗಿರುವಂತಹ ಶಶಿಕುಮಾರ್ ರಸ್ತೆ ಬದಿಯಲ್ಲಿ ಇದ್ದ ಜೇಡಿಮಣ್ಣು ತೆಗೆಸಿ ಗ್ರಾವಲ್ ಹಾಕಿಸುತ್ತಾ ಇದ್ದಾರೆ. ಇದರಿಂದ ಜನಸಾಮಾನ್ಯರು ಹಾಗೂ ರಸ್ತೆ ಸವಾರರು ನ್ಯೂಸ್ ಅಟ್ ನೈನ್ ವಾಹಿನಿಗೆ ಧನ್ಯವಾದ ಕೂಡ ತಿಳಿಸ್ತಾ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಮಾಧ್ಯಮ ಅಂದರೆ ಕೇವಲ ಸುದ್ದಿ ಪ್ರಸಾರ ಮಾಡೋದು ಮಾತ್ರವಲ್ಲ, ಬದಲಾಗಿ ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡಿಸೋದು ಕೂಡ ನಮ್ಮ ಕೆಲಸವಾಗಿದೆ. ಇನ್ನು ಮೇಲಾದ್ರೂ ಅಧಿಕಾರಿಗಳು ಸರ್ಕಾರದ ಕೆಲಸ ದೇವರ ಕೆಲಸ ಅನ್ನೋ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಸಾಕು ಅನ್ನೋದು ಜನಸಾಮಾನ್ಯರ ಆಶಯ. ಇಂಪ್ಯಾಕ್ಟ್ ಸ್ಪೆಷಲ್ ನ್ಯೂಸ್ at nine Kannada.